ಆಲ್ರೆಡಿ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸಬರ ಸಿನಿಮಾಗಳು ಬಂದು ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡಿವೆ. ಬಟ್ ಇನ್ನು ಮುಂದೆ ಕನ್ನಡದ ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗೋದಕ್ಕೆ ರೆಡಿಯಾಗಿವೆ. ಹಾಗಿದ್ರೆ 2024ರಲ್ಲಿ ಕನ್ನಡದ ಸ್ಟಾರ್ ನಟರ ಧೂಳೆಬ್ಬಿಸೋ ಸಿನಿಮಾಗಳು ಯಾವ್ಯಾವು ಅನ್ನೋದರ ಬಗ್ಗೆನೇ ಈ ವಿಡಿಯೋ. ಸೊ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. UI ಇದು ಉಪೇಂದ್ರ ಅವರೇ ನಿರ್ದೇಶನ ಮಾಡಿ ಅವರೇ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವಂಥ ಸಿನಿಮಾ. ಆಫ್ಟರ್ ಲಾಂಗ್ ಟೈಮ್ ಉಪೇಂದ್ರ ಅವರು ಒಂದು ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ ಅಂದರೆ ಆಬ್ವಿಯಸ್ಲಿ ಆ ಸಿನಿಮಾದ ಮೇಲೆ ಹೈಪ್ ಅಂತೂ ಇದ್ದೇ ಇದೆ. ಅಲ್ಲದೆ ಬಿಟ್ಟಿರುವಂಥ ಸಾಂಗ್ಸ್ ಮತ್ತು ಟೀಸರ್ ಸಿನಿಮಾ ಅಂತೂ ಸೈಕಾಗಿರುತ್ತೆ ಅನ್ನೋದನ್ನು ತೋರಿಸಿದೆ. ಆ್ಯಂಡ್ ಸದ್ಯದಲ್ಲೇ ಉಪೇಂದ್ರ ಅವರು ನಮ್ಮನ್ನೆಲ್ಲ UI ವರ್ಲ್ಡ್ಗೆ ಕರ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಈ ಸಿನಿಮಾ ರಿಲೀಸ್ ಆದ ಮೇಲೆ ಆಬ್ವಿಯಸ್ಲಿ ಆಡಿಯನ್ಸ್ಗಳಿಂದ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡು ಬಾಕ್ಸ್ ಆಫೀಸಲ್ಲಿ ಕೂಡ ಧೂಳಿಪಟನ ಎಬ್ಬಿಸುತ್ತೆ ಅನ್ನಬಹುದು. Martin ಇದು AP Arjun ಅವರ ನಿರ್ದೇಶನದಲ್ಲಿ ಧ್ರುವ ಸರ್ಜಾ ಅವರ ಮುಖ್ಯ ಪಾತ್ರದಲ್ಲಿ ಬರ್ತಾ ಇರುವಂಥ ಸಿನಿಮಾ. ಧ್ರುವ ಸರ್ಜಾ ಅವರ most awaited pan India cinema ಇದು. ಅಲ್ಲದೆ ಈ ಸಿನಿಮಾಗಾಗಿ ನಾವು 3 ವರ್ಷದಿಂದ ಕಾಯ್ತಾನೆ ಇದ್ದೀವಿ. ಸಿನಿಮಾದ ಕೆಲವು CG works ಮತ್ತು ಸಾಂಗ್ ಶೂಟಿಂಗ್ಗಳು ಬಾಕಿ ಇದ್ದ ಕಾರಣದಿಂದ ಸಿನಿಮಾದ ರಿಲೀಸ್ ಡೇಟನ್ನು ಪೋಸ್ಟ್ಪೋನ್ ಮಾಡ್ತಾನೆ ಬರ್ತಾ ಇದ್ರು. ಬಟ್ ಈಗ ಆಲ್ರೆಡಿ ಸಿನಿಮಾದ ಶೂಟಿಂಗ್, CG work ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಆದಷ್ಟು ಬೇಗ ಸಿನಿಮಾದ ರಿಲೀಸ್ ಡೇಟನ್ನು ಕೂಡ ಅನೌನ್ಸ್ ಮಾಡುವ ಸಾಧ್ಯತೆ ಇದೆ. ಆ್ಯಂಡ್ ಆಬ್ವಿಯಸ್ಲಿ ಈ ಸಿನಿಮಾ ರಿಲೀಸ್ ಆದ ಮೇಲೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಧೂಳಿಪಟ ಅಂತೂ ಎಬ್ಬಿಸುತ್ತೆ ಅನ್ನಬಹುದು. ಭೈರತಿ ರಣಗಲ್ ಇದು ನರ್ತನ್ ಅವರ ನಿರ್ದೇಶನದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಮುಖ್ಯ ಪಾತ್ರದಲ್ಲಿ ಬರ್ತಾ ಇರುವಂಥ ಸಿನಿಮಾ. ಈ ಸಿನಿಮಾದ ಮೇಲೆ ಅತಿ ಹೆಚ್ಚು ಹೈಪ್ ಇರೋದಕ್ಕೆ ಕಾರಣ ಆಬ್ವಿಯಸ್ಲಿ ಭೈರತಿ ರಣಗಲ್. ಮಫ್ತಿ ಸಿನಿಮಾದಲ್ಲಿ ಶಿವಣ್ಣ ಅವರು ಭೈರತಿ ರಣಗಲ್ ಅನ್ನುವ ಒಂದು ಪಾತ್ರವನ್ನು ಮಾಡಿದರು. ಆ್ಯಂಡ್ ಈಗ ಅದೇ ಪಾತ್ರದ ಮೇಲೆ ಒಂದು ಸಿನಿಮಾ ಬರ್ತಾ ಇದೆ ಅಂದರೆ ಆಬ್ವಿಯಸ್ಲಿ ಆ ಸಿನಿಮಾಗಾಗಿ ಆಡಿಯನ್ಸ್ಗಳು ಎದುರು ನೋಡ್ತಾ ಇರೋದಂತೂ ಪಕ್ಕನೇ. ಭೈರತಿ ರಣಗಲ್ ಒಂದು ಪಾತ್ರವಾಗಿದ್ದರೆ ಮಫ್ತಿ ಸಿನಿಮಾದಲ್ಲಿ ಅದೇ ಪಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಆಡಿಯನ್ಸ್ಗಳನ್ನು ಸೆಲೆಬ್ರೇಟ್ ಮಾಡುವಂತೆ ಮಾಡಿತ್ತು. ಆ್ಯಂಡ್ ಈಗ ಅದೇ ಸಿನಿಮಾ ಅಂದರೆ ಆಡಿಯನ್ಸ್ಗಳು ಥಿಯೇಟ್ರ್ಗಳನ್ನು ಫುಲ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ ಅನ್ನಬಹುದು. ಆ್ಯಂಡ್ ಆದಷ್ಟು ಬೇಗ ಈ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ ಮತ್ತು ಧೂಳಿಪಟನ ಎಬ್ಬಿಸುತ್ತೆ ಅನ್ಕೋತೀನಿ. ಡೆವಿಲ್ the hero ಇದು ಮಿಲನಾ ಪ್ರಕಾಶ್ ಅವರ ನಿರ್ದೇಶನದಲ್ಲಿ ಡಿ ಬಾಸ್ ದರ್ಶನ್ ಅವರ ಮುಖ್ಯ ಪಾತ್ರದಲ್ಲಿ ಬರ್ತಾ ಇರುವಂಥ ಸಿನಿಮಾ. ಅದರಲ್ಲೂ ಸದ್ಯಕ್ಕೆ ಡಿ ಬಾಸ್ ದರ್ಶನ್ ಅವರ ಮೋಸ್ಟ್ ಅವೇಟೆಡ್ ಸಿನಿಮಾ ಇದು. ಸಿನಿಮಾದ ಫಸ್ಟ್ ಲುಕ್ ಟೀಸರನ್ನು ಬಿಟ್ಟಿದ್ದಾರೆ. ಡಿ ಬಾಸ್ ದರ್ಶನ್ ಅವರು ಹೊಸದಾದ ಒಂದು ಲುಕ್ಕಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಡಿ ಬಾಸ್ ಫ್ಯಾನ್ಸ್ಗಳು ಈ ಸಿನಿಮಾಗಾಗಿ ತುದಿಗಾಲ ಮೇಲೆ ಕಾಯ್ತಾ ಇದ್ದಾರೆ. ಸಿನಿಮಾ ರಿಲೀಸ್ ಆದರೆ ಥಿಯೇಟ್ರಲ್ಲಿ ಧೂಳಿಪಟನ ಎಬ್ಬಿಸುತ್ತೆ ಅನ್ಕೋತೀನಿ.
Max ಇದು ಕಿಚ್ಚ ಸುದೀಪ್ ಅವರ ಮೋಸ್ಟ್ ಅವೇಟೆಡ್ ಸಿನಿಮಾ. ವಿಜಯ್ ಕಾರ್ತಿಕೇಯ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ಪೊಲೀಸ್ ಆಫೀಸರ್ ಆಗಿ ಕಾಣಿಸಿಕೊಳ್ತಾ ಇದ್ದಾರೆ. ಇದೊಂದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಜಾನರ್ನ ಸಿನಿಮಾ ಆಗಿದೆ. ಈ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಜೊತೆಯಾಗಿ ಸಂಯುಕ್ತ ಹೊರನಾಡವರು ಕೂಡ ಕಾಣಿಸಿಕೊಳ್ತಾ ಇದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಸಿನಿಮಾದ ಮೇಲೆ ಹೈಪ್ ಇದೆ, ಯಾಕೆಂದರೆ ಬಿಟ್ಟಂಥ ಫಸ್ಟ್ ಲುಕ್ ಟೀಸರ್ ಅಂತೂ ಸಖತ್ ರೆಸ್ಪಾನ್ಸನ್ನು ಪಡ್ಕೊಂಡಿದೆ. ಆ್ಯಂಡ್ ಈ ಸಿನಿಮಾ ರಿಲೀಸ್ ಆದರೆ ಆಬ್ವಿಯಸ್ಲಿ ಬಾಕ್ಸ್ ಆಫೀಸನ್ನು ಧೂಳಿಪಟ ಮಾಡುತ್ತೆ ಅನ್ನಬಹುದು. bagheera ಇದು ಡಾಕ್ಟರ್ ಸೂರಿಯವರು ನಿರ್ದೇಶನ ಮಾಡ್ತಾ ಇರುವಂಥ ಸಿನಿಮಾ. ಪ್ರಶಾಂತ್ ನೀಲ್ ಅವರು ಈ ಸಿನಿಮಾಗೆ ಕಥೆಯನ್ನು ಕೊಟ್ಟಿದ್ದಾರೆ. ಶ್ರೀಮುರಳಿಯವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಶ್ರೀಮುರಳಿಯವರು ಕೂಡ ಪೊಲೀಸ್ ಆಫೀಸರ್ ಆಗಿ ಕಾಣಿಸಿಕೊಳ್ತಾ ಇದ್ದಾರೆ. ಸಿನಿಮಾದ ಟೀಸರ್ ಕೂಡ ರಿಲೀಸ್ ಆಗಿದೆ. ಆ್ಯಂಡ್ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ bagheera ದೊಡ್ಡದಾಗಿ ಸದ್ದನ್ನ ಮಾಡ್ತಾನೆ ಅನ್ನಬಹುದು. ಆ್ಯಂಡ್ ಆದಷ್ಟು ಬೇಗ ಈ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಬಾಕ್ಸ್ ಆಫೀಸಲ್ಲಿ ಅಲ್ಲದೆ ಆಡಿಯನ್ಸ್ಗಳಿಂದ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡು ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೊಂದು ಧೂಳೆಬ್ಬಿಸುವ ಸಿನಿಮಾ ಬರ್ತಾ ಇದೆ ಅನ್ನಬಹುದು. kantara chapter 1 ಇದು ಕನ್ನಡ ಇಂಡಸ್ಟ್ರಿಯಲ್ಲಿಯೇ ಮೋಸ್ಟ್ ಅವೇಟೆಡ್ ಸಿನಿಮಾ. ಅದರಲ್ಲೂ ಅತಿ ಹೆಚ್ಚು ಹೈಪ್ ಇರುವಂಥ ಸಿನಿಮಾ. ರಿಷಬ್ ಶೆಟ್ಟಿಯವರು ನಿರ್ದೇಶನ ಮಾಡ್ತಾ ಇರುವಂಥ ಸಿನಿಮಾ ಇದು. ಆ್ಯಂಡ್ ಅವರೇ ಮುಖ್ಯ ಪಾತ್ರದಲ್ಲಿ ಕೂಡ ಕಾಣಿಸಿಕೊಳ್ತಾ ಇದ್ದಾರೆ. ಕಾಂತಾರ ಸಿನಿಮಾ ರಿಲೀಸ್ ಆಗಿ ಆಡಿಯನ್ಸ್ಗಳಿಂದ ವರ್ಲ್ಡ್ ವೈಲ್ಡಲ್ಲಿ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡು ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಕಂಡಿತ್ತು. ಆ್ಯಂಡ್ ಈಗ ಅದೇ ಸಿನಿಮಾದ ಪ್ರೀಕ್ವೆಲ್ ಒಂದು ಬರ್ತಿದೆ ಅಂದರೆ ಆಬ್ವಿಯಸ್ಲಿ ಹೈಪ್ ಅಂತೂ ಜಾಸ್ತಿನೇ ಇದೆ. ಆ್ಯಂಡ್ ಸಿನಿಮಾ ರಿಲೀಸ್ ಆದ ಮೇಲೆ ಆಬ್ವಿಯಸ್ಲಿ ಆಡಿಯನ್ಸ್ಗಳಿಂದ ಭರ್ಜರಿ ರೆಸ್ಪಾನ್ಸನ್ನು ಪಡ್ಕೊಂಡು ಕನ್ನಡ ಇಂಡಸ್ಟ್ರಿಯಲ್ಲಿ ಅಲ್ಲದೆ ಪ್ಯಾನ್ ಇಂಡಿಯಾ ಲೆವೆಲಲ್ಲೇ ಈ ಸಿನಿಮಾ ದೊಡ್ಡ ಮಟ್ಟದಲ್ಲೇ ಧೂಳಿಪಟನ ಮಾಡುತ್ತೆ ಅನ್ನಬಹುದು. ರಿಚರ್ಡ್ ಆಂಟನಿ ಇದು ಕೂಡ ಕನ್ನಡದ ಮೋಸ್ಟ್ ಹೈಪ್ ಇರುವಂಥ ಸಿನಿಮಾ. ರಕ್ಷಿತ್ ಶೆಟ್ಟಿಯವರೇ ಕಥೆ, ರಚನೆ ಮತ್ತು ನಿರ್ದೇಶನ ಮಾಡಿ ಅವರೇ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವಂಥ ಸಿನಿಮಾ ಇದು. ಉಳಿದವರು ಕಂಡಂತೆ ಇವತ್ತು ಕೂಡ ಕನ್ನಡ ಇಂಡಸ್ಟ್ರಿಯನ್ನು ಒಂದು ಕ್ಲಾಸಿಕ್ ರೀಪ್ರೆಸೆಂಟೇಟಿವ್ ಆಗಿ ಪ್ರೆಸೆಂಟ್ ಮಾಡುತ್ತೆ. ಆ್ಯಂಡ್ ಈಗ ಅದೇ ಸಿನಿಮಾದ ಪ್ರೀಕ್ವೆಲ್ ಮತ್ತು ಸೀಕ್ವೆಲ್ ಬರುತ್ತೆ ಅಂದರೆ ಆಬ್ವಿಯಸ್ಲಿ ಈ ಸಿನಿಮಾಗಾಗಿ ನಾವೆಲ್ಲ ತುದಿಗಾಲ ಮೇಲೆ ಕಾಯ್ತಾ ಇರೋದಂತೂ ನಿಜಾನೇ. ಮತ್ತು ಈ ಸಿನಿಮಾ ಕೂಡ ಇದೇ ವರ್ಷ ರಿಲೀಸ್ ಆಗೋದಕ್ಕೆ ರೆಡಿ ಆಗ್ತಿದೆ. ಅಂದರೆ ಥಿಯೇಟ್ರಲ್ಲಿ ನಾವು ರಿಚ್ಚಿನ ಮತ್ತೆ ಕಣ್ತುಂಬಿಕೊಳ್ಳೋದಕ್ಕೆ ರೆಡಿ ಆಗ್ತಿದ್ದಾರೆ ಅನ್ನಬಹುದು. ಸೊ ಆದಷ್ಟು ಬೇಗ ಈ ಸಿನಿಮಾ ಕೂಡ ರಿಲೀಸ್ ಆದರೆ ಧೂಳಿಪಟ ಅಂತೂ ಎಬ್ಬಿಸುತ್ತೆ ಅನ್ನಬಹುದು. ಸೊ ಇವಿಷ್ಟು 2024ರಲ್ಲಿ ಕನ್ನಡದ ಸ್ಟಾರ್ ನಟರ ಅತಿ ಹೆಚ್ಚು ಹೈಪ್ ಇಟ್ಕೊಂಡು ಧೂಳೆಬ್ಬಿಸೋಕೆ ಬರ್ತಾ ಇರುವಂಥ ಸಿನಿಮಾಗಳು. ಮತ್ಯಾವುದನ್ನಾದರೂ ಬಿಟ್ಟಿದ್ರೆ ಮತ್ತು ಈ ಸಿನಿಮಾಗಳಲ್ಲಿ ನೀವು ವೇಟ್ ಮಾಡ್ತಾ ಇರುವಂಥ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.